ಜನವರಿ 14 ಮಕರ ಸಂಕ್ರಾಂತಿ ಹಬ್ಬ. ಎಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಇವತ್ತು ನಾವು ಯಾವ ವಸ್ತುವನ್ನು ದಾನ ಮಾಡಿದರೆ, ಅಂದರೆ ಯಾವ ವಸ್ತು ದಾನ ಮಾಡಿದರೆ ತುಂಬ ಶ್ರೇಷ್ಠ ಮಕರ ಸಂಕ್ರಾಂತಿಯ ದಿವಸ, ಆ ವಸ್ತುಗಳು ಯಾವುವು, ಅದರಲ್ಲಿ ಯಾವುದಾದರೂ ಒಂದು ದಾನ ಮಾಡಬಹುದು. ಹಾಗೆ 7 ರಾಶಿಯವರಿಗೆ ರಾಜಯೋಗ ಲಭಿಸಲಿದೆ. ಅದರಲ್ಲಿ 3 ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಬಂಗಾರ. ಸೊ ಅದು ಹೇಗೆ? ಆಮೇಲೆ ನಮ್ಮ ಕಷ್ಟಗಳನ್ನು, ದಾರಿದ್ರ್ಯಗಳನ್ನು, ಅಂದರೆ ಕಷ್ಟದಿಂದ ಮುಕ್ತಿ ಪಡೆಯುವುದು ಹೇಗೆ, ಅದು ಸಾಧ್ಯನಾ? ಆ ಯಾವ ವಸ್ತು ನಾವು ದಾನ ಮಾಡಿದರೆ ನಮ್ಮ ಎಲ್ಲ ಕಷ್ಟಗಳಿಗೆ ಮುಕ್ತಿ ಸಿಗುತ್ತದೆ ಅಂತ ತಿಳಿದುಕೊಳ್ಳೋಣ. ಮುಟ್ಟಿದ್ದೆಲ್ಲ ಬಂಗಾರ ಈ ರಾಶಿಯವರಿಗೆ ರಾಜಯೋಗ ಮಕರ ಸಂಕ್ರಾಂತಿ. ಆಮೇಲೆ ಯಾವ ದೇವರಿಗೆ ಅಂದರೆ ಸೂರ್ಯದೇವ ಮೊದಲ ಆದ್ಯತೆ ನಾವು ಕೊಡಬೇಕು. ಸೊ ಆದ್ಯತೆ ಹೇಗೆ ಕೊಡಬೇಕು, ಏನು ಮಾಡಬೇಕು, ಇದನ್ನೆಲ್ಲ ತಿಳಿದುಕೊಳ್ಳೋಣ ಬನ್ನಿ. ಎಲ್ಲರಿಗೂ ಆತುರ ಇರುತ್ತೆ ಮಕರ ಸಂಕ್ರಾಂತಿಯ ಫಲಗಳು, ವಿಶೇಷತೆ ಏನು ಅಂತ. ಸೊ ಅದನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳೋಣ. ಜ್ಯೋತಿಷಿಯವರು, ಖ್ಯಾತ ಜ್ಯೋತಿಷಿಯವರು ಹೇಳಿದ ಹಾಗೆ ನಾವು ಕೂಡ ಮಾಡ್ತಾ ಇದ್ದೀವಿ. ನೀವು ಕೂಡ ಮಾಡಿ ನಿಮ್ಮ ದುಃಖ ದಾರಿದ್ರ್ಯಗಳಿಂದ ಮುಕ್ತಿ ಪಡೆಯಿರಿ.
ನಮ್ಮ ನಮ್ಮ ಶಕ್ತಿಯ ಅನುಸಾರ ನಾವು ಈ 5 ವಸ್ತುಗಳಲ್ಲಿ ಯಾವುದಾದರೂ ಒಂದನ್ನು ಮಾಡಬಹುದು, 5 ಮಾಡಬಹುದು. ಸಾಸಿವೆ ಎಣ್ಣೆ ಮೊದಲನೇ ವಸ್ತು, ಎರಡನೇದು ಕುಂಬಳಕಾಯಿ, ಮೂರನೇ ವಸ್ತು ಕಪ್ಪು ಎಳ್ಳು, ಕಪ್ಪು ಎಳ್ಳು ಬಿಳಿಯಲ್ಲ, ಕಪ್ಪು ಎಳ್ಳು, ಸಾಸಿವೆ ಎಣ್ಣೆ, ಕಪ್ಪು ಎಳ್ಳು, ಕುಂಬಳಕಾಯಿ, ಮೊಸರು ಮತ್ತು ಗೋವು. ಈ ತಾಮ್ರದಿಂದ ಮಾಡಿರೋದು ಇಲ್ಲ ಹಿತ್ತಾಳೆಯಿಂದ ಮಾಡಿರೋ ಆಕಳನ್ನು ನಾವು ದಾನವನ್ನು ಕೊಡಬೇಕು ಮಕರ ಸಂಕ್ರಾಂತಿಗೆ. ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಜ್ಯೋತಿಷಿಯವರು.
ಮಕರ ಸಂಕ್ರಾಂತಿಗೆ ಸೂರ್ಯನಿಗೆ ಮೊದಲ ಆದ್ಯತೆ ಕೊಡಬೇಕು. ಸೊ ಸೂರ್ಯನನ್ನು ಹೇಗೆ ಪೂಜಿಸಬೇಕು ಅಂತಂದರೆ ಈ ಮಂತ್ರ ಹೇಳಬೇಕು. ಓಂ ಆದಿತ್ಯಾಯ ನಮೋ, ಓಂ ಆದಿತ್ಯಾಯ ನಮಃ ಅಂತ. ತಾಮ್ರದ ಬಟ್ಟಲಲ್ಲಿ ನೀರು ತೆಗೆದುಕೊಂಡು ಕೆಂಪು ಹೂವನ್ನು ಇಟ್ಟು ನೀವು ಸೂರ್ಯನಿಗೆ ಮೊದಲು ಪೂಜೆ ಮಾಡಿ. ಮಕರ ಸಂಕ್ರಾಂತಿಗೆ ಎಲ್ಲ ನಿಮ್ಮ ದಾರಿದ್ರ್ಯಗಳು ತೊರೆದು ಕಷ್ಟಗಳಿಗೆ ಮುಕ್ತಿ ಸಿಗುತ್ತೆ. ಎಲ್ಲ ಶನಿ ಕಾಟ, ರಾಹು ಕಾಟ, ಗ್ರಹದೋಷ ಇದ್ದರೂ ಕೂಡ, ಎಲ್ಲ ಹಣಕಾಸಿನ ತೊಂದರೆ ಇದ್ದರೂ ಇದು ಎಲ್ಲ ಕಳೆದು ನೀವು ಇದರಿಂದ ಮುಕ್ತಿ ಪಡೆಯಬಹುದು. ಓಂ ಆದಿತ್ಯಾಯ ನಮೋ ಅಂತ 11 ಸಾರಿ ಸೂರ್ಯನಿಗೆ ಪೂಜೆ ಮಾಡಿ.
2025 ಜನವರಿ 14 ಸೂರ್ಯದೇವ ಧನುಷ್ ರಾಶಿಯಿಂದ ಮಕರಕ್ಕೆ ಬರುತ್ತಾನೆ. ಅದಕ್ಕೆ ಇದು ಮೊದಲ ಹಬ್ಬ ನಮ್ಮ ಹಿಂದೂಗಳಿಗೆ. ಮಕರ ಸಂಕ್ರಾಂತಿ ಮೊದಲ ಹಬ್ಬ ಅಂತಾನೆ ಆಚರಿಸೋದು. ಸೊ ಸೂರ್ಯದೇವ ಮಕರ ರಾಶಿಗೆ ಬರೋದ್ರಿಂದ ಮಕರ ಸಂಕ್ರಾಂತಿ ಅಂತ ಕರೆಯಲ್ಪಡುತ್ತೆ. ಸೊ ಯಾವಾಗಲೂ ಅದಕ್ಕೆ ಸೂರ್ಯನಿಗೆ ಮೊದಲ ಆದ್ಯತೆ ಕೊಡಿ. ತಾಮ್ರದ ನಾನು ಹೇಳಿದ ಹಾಗೆ. ಆಮೇಲೆ 11 ಸಾರಿ ಈ ಮಂತ್ರ ನಾನು ಹೇಳಿದ್ದು ಮಂತ್ರ ಪಠನೆ ಮಾಡಿ. ಯಾವುದೇ ವ್ಯಾಪಾರದಲ್ಲಾಗಲಿ, ಮನೆ ಕಟ್ಟೋರಿಗೆ ಏನಾದರೂ ಕಂಟಕ ಇದ್ದರೆ ಮನೆಗಳನ್ನು ಕೂಡ ಇದರಿಂದ ಎಲ್ಲ ದೋಷಗಳು ಪರಿಹಾರ ಆಗಿ ಮನೆಯನ್ನು ಕಟ್ಟಬಹುದು. ಸೊ ಮನೆಯನ್ನು ಕಟ್ಟಲಿಕ್ಕೆ ನಿಮಗೆ ಏನಾದರೂ ಸಮಸ್ಯೆ ಇದ್ದರೆ ಈ ಕುಂಬಳಕಾಯಿ ದಾನ ಮಾಡಿ. ಗ್ರಹಗಳ ಶಾಂತಿ ಮಾಡಿಕೊಳ್ಬೇಕಂತಂದರೆ ಕಪ್ಪು ಎಳ್ಳು ಇಲ್ಲ ಗೋವು. ಸೊ ಇದನ್ನು ನಾವು ಶಾಂತಿಗೋಸ್ಕರ ಮಾಡಬೇಕು. ಆಮೇಲೆ ಹೇಳಿದ್ನಲ್ವ, ಹಣಕಾಸಿನ ತೊಂದರೆ, ಶನಿ ಕಾಟ, ರಾಹು ಗ್ರಹ ದೋಷ ಇತ್ತಂದರೆ ಕಪ್ಪು ಎಳ್ಳು, ಸಾಸಿವೆ ಎಣ್ಣನ್ನು ದಾನ ಮಾಡಿ, ತುಂಬ ಒಳ್ಳೆಯದು. ಜ್ಯೋತಿಷಿಯವರು ಹೇಳಿದ ಹಾಗೆ ನಾವು ಕೂಡ ಪಾಲಿಸ್ತಾ ಇದ್ದೀವಿ. ನಮಗೂ ಕೂಡ ಉತ್ತಮ ಪ್ರತಿ ವರ್ಷ ನಾವು ನೋಡ್ತಾ ಇದ್ದೀವಿ. ಸೊ ಆಮೇಲೆ ಕೆಲವೊಂದು ರಾಶಿಗಳು ಅಂತಂದರೆ ಮುಟ್ಟಿದ್ದೆಲ್ಲ ಬಂಗಾರ. ಅದೇ ವೃಷಭ ರಾಶಿ, ತುಲಾರಾಶಿ, ಧನುರಾಶಿಯವರಿಗೆ ತುಂಬ ಈ ವರ್ಷ ಮುಟ್ಟಿದ್ದೆಲ್ಲ ಬಂಗಾರ ಅಂತ ಅಂದರೆ ಅವ್ರು ಏನೇ ಅಂದುಕೊಂಡಿದ್ದೆಲ್ಲ ಆಗುತ್ತೆ ಅಂತ ಈ ವರ್ಷ ಅದು ಫಲ ಬಂದಿದೆ ಮಕರ ಸಂಕ್ರಾಂತಿದು. ಆಮೇಲೆ ಕೆಲವೊಂದು ಈ ವೃಷಭ ರಾಶಿ, ಮಿಥುನ, ಕರ್ಕಾಟಕ, ಕನ್ಯಾ ರಾಶಿಯವರಿಗೆ ಕೆಲವೊಂದು ಎಲ್ಲ ಮದುವೆ ಆಗಲ್ದವ್ರಿಗೆ ಮದುವೆಗಳು ಆಗ್ತವೆ. ಸೊ ಈ ಥರ ಎಲ್ಲ ಅದು ದೋಷ ಇದ್ದವರು ಎಲ್ಲ ಶನಿ ದೇವರನ್ನು ಪೂಜಿಸ್ಕೊಳ್ಳಿ. ಆಮೇಲೆ ಸೂರ್ಯನಾರಾಯಣಗೆ ಇದನ್ನು ಮಾಡಿ. ಆಮೇಲೆ ನಿಮಗೆ ಏನೇ ಕೋರಿಕೆಗಳು ಇದ್ದರೆ, ಸೊ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣ ಸಮೇತ ನಮ್ಮ ಮನೆಗೆ ಬನ್ನಿ, ಸ್ಥಿರವಾಗಿ ನೆಲೆಸಿ ಅಂತ ಕೋರಿಕೆ ಮಾಡಿ. ಈ ಮಕರ ಸಂಕ್ರಾಂತಿಯ ದಿವಸ ಯಾವುದಾದ್ರೂ ನಿಮ್ಮ ಮನೆಯ ಹತ್ತಿರದ ದೇವಸ್ಥಾನಕ್ಕೆ ಹೋಗಿ, ಲಕ್ಷ್ಮೀ ದೇವಸ್ಥಾನ ಇರಲಿ, ಇಲ್ಲ ವೆಂಕಟೇಶ್ವರ ದೇವಸ್ಥಾನ, ಗಣೇಶನ ದೇವಸ್ಥಾನ, ಇಲ್ಲ ಶಿವಾಲಯ ದೇವಸ್ಥಾನಕ್ಕೆ ಹೋಗಿಬಿಟ್ಟು ಅಲ್ಲಿ ನಿಮ್ಮ ಕೋರಿಕೆಯನ್ನು ಮಾಡಿಕೊಂಡು ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣ, ಲಕ್ಷ್ಮೀನಾರಾಯಣ ಇಬ್ಬರು ಸಮೇತರಾಗಿ ನಮ್ಮ ಮನೆಗೆ ಬಂದು ನಮ್ಮ ಕೋರಿಕೆಯನ್ನು ಅಂದರೆ ನಾರಾಯಣ ಮಹಾಲಕ್ಷ್ಮಿಯ ಮುಂದೆ ಇಟ್ಟು ಕೋರಿಕೆ ಮಾಡಿಕೊಳ್ಳಿ, ಬಂದು ನೆಲೆಸು ಅಂತ. ಸೊ ಎಲ್ಲ ಕಷ್ಟ, ಹಣಕಾಸಿನ ತೊಂದರೆ ಆಗಲಿ, ಯಾವುದೇ ತೊಂದರೆ ಇದ್ದರೂ ಕೂಡ ಅದು ನಿವಾರಣೆ ಆಗುತ್ತೆ, ದೋಷದಿಂದ ಮುಕ್ತಿ ಆಗ್ತಾರೆ. ಆಮೇಲೆ ಶನಿದೇವರು ಇತ್ತಂತಂದರೆ ಹನುಮಾನ್ ಜೈ ಶ್ರೀರಾಮ್ ಗೊತ್ತಲ್ವ? ಸೊ ಹನುಮಾನ್ ಮಂದಿರಿಗೆ ಹೋಗಿ ಶನಿ ಕಾಟದ ಅಲ್ಲಿ ಜ್ಯೋತಿಷಿಯವರು ಹೇಳಿದ ಹಾಗೆ ಎಳ್ಳನ್ನು ಕೊಟ್ಟು ದಾನ ಮಾಡಿ, ಎಳ್ಳೆಣ್ಣೆ ಹಾಕಿ ದೀಪಗಳನ್ನು ಹಚ್ಚಿ ಮುಕ್ತಿ ಪಡೆಯಿರಿ. ತುಂಬ ಈ ವರ್ಷ ಚೆನ್ನಾಗಿದೆ ಆಲ್ಮೋಸ್ಟು ಸಂಕ್ರಾಂತಿಯ ಫಲ. ಕೆಲವು ರಾಶಿಯವರಿಗೆ ಆರೋಗ್ಯದ ತೊಂದರೆ ಇದೆ, ಅದನ್ನು ಹುಷಾರಾಗಿ ಕಾಪಾಡಿಕೊಳ್ಳಿ.
ಆ್ಯಕ್ಚುಲಿ ದಾನದಲ್ಲಿ ಶ್ರೇಷ್ಠ ಅಂತಂದರೆ ಕಪ್ಪು ಎಳ್ಳು. ಯಾವುದೇ ಶನಿಕಾಟ ಇದ್ದರೂ ಕೂಡ ಅದರಿಂದ ಮುಕ್ತಿ ಪಡೆಯಲು ತುಂಬ ಒಳ್ಳೆಯದಂತ ಹೇಳ್ತಾರೆ. ಸೊ ಕಪ್ಪು ಎಳ್ಳನ್ನು ದಾನ ಮಾಡಿ ಒಳ್ಳೆಯ ಫಲ ಪಡೆದುಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಇನ್ನೊಂದು ಸಾರಿ ಸಂಕ್ರಾಂತಿಯ ಶುಭಾಶಯ. ಎಲ್ಲರಿಗೂ ಒಳ್ಳೆಯದಾಗಲಿ. ಪ್ರತಿ ವರ್ಷದಂತೆ ಈ ವರ್ಷವೂ ಸಂಕ್ರಾಂತಿ 14ಕ್ಕೆ ಬಂದಿದೆ. ಯಾವುದೇ ದೇವಸ್ಥಾನದಲ್ಲೇ ಹೋಗಿಬಿಟ್ಟು ವಿಶೇಷ ನಿಮ್ಮ ಕೋರಿಕೆಯನ್ನು ದೇವರ ಮುಂದೆ ಇಟ್ಟು ಬೇಡಿಕೊಂಡು ನಿಮ್ಮ ಇಷ್ಟಾರ್ಥವನ್ನು ಸಿದ್ಧಿಸಿಕೊಳ್ಳಿ ಅಂತ ಹೇಳ್ತಾ, ಎಲ್ಲರಿಗೂ ಯಾರಾದರೂ ಹೊಸದಾಗಿ ನನ್ನ ಚಾನಲ್ಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಮಾಡಿ. ಏನೇ ಪ್ರಾಬ್ಲಮ್ಸ್ ಇರಲಿ, ಏನೇ ಇದನ್ನಿದ್ದರೂ ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಸಾರಿ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಹ್ಯಾಪಿ ಸಂಕ್ರಾಂತಿ.